ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಬನ್ನಿ, ಇವತ್ತು ಎಲ್ಲಿಗೋ ಒಂದು ಕಡೆ ಹೊರಟಿದ್ದೀನಿ. ನಾನು ಮತ್ತು ನನ್ನ ಹಸ್ಬೆಂಡು ಎಲ್ಲಿಗೋ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಅಂತ ಹೇಳ್ತೀನಿ ಬನ್ನಿ. ಇವತ್ತು ನನ್ನ ಫ್ರೆಂಡಿಂದು ಮಗುದು ಬರ್ತ್ಡೇ ಫುನ್ಕ್ಷನ್ ಇತ್ತು. ಸೊ ಅದಕ್ಕೋಸ್ಕರ ಅಂತ ನಾನು ಮತ್ತು ನನ್ನ ಹಸ್ಬೆಂಡು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಹ್ಯಾಂಡ್ ಪೋಸ್ಟ್ ಹತ್ರ ಹೋಗ್ತಾ ಇದ್ದೀವಿ. ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ, ಹೇಳ್ಕೊಳಕ್ಕಾಗ್ತಿಲ್ಲ ಅಷ್ಟು. ಈ ಮಳೇಲಿ ಈ ಫುನ್ಕ್ಷನ್ ಬೇಕಿತ್ತಾ ಅಂತ ನಮಗೆ ಒಂದು ಸರಿ ಅನಿಸ್ತು. ಆದರೆ ಏನು ಮಾಡೋದು, ಕ್ಲೋಸ್ ಫ್ರೆಂಡ್ ತುಂಬ ಸರಿ ಫೋನ್ ಮಾಡಿ ಕರೆದಿದ್ಲು. ಸೊ ಅದಕ್ಕೋಸ್ಕರ ಹೋಗಲೇಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಹೊರಟು ಹೋಗ್ತಾ ಇದ್ದೀವಿ. ಬಟ್ ನೋಡಿ, ಇಲ್ಲಿ ಎಷ್ಟು ಮಳೆ ಬರ್ತಾಯಿದೆ ಅಂದರೆ ಹೇಳೋದಕ್ಕೇ ಆಗ್ತಾಯಿಲ್ಲ. ನಿಮ್ಮ ಕಡೆನೂ ಇದೇ ಥರ ಮಳೆ ಇದೆಯಾ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಇನ್ನೇನು ಹತ್ತತ್ರ ಹೋಗ್ತಾ ಇದ್ದೀವಿ. ಹೋದ್ವಿ. ಹೋದ ತಕ್ಷಣ ಮನೆ ಹುಡ್ಕೋದಕ್ಕೆ ಸ್ವಲ್ಪ ಹೊತ್ತಾಯಿತು. ನೆಕ್ಸ್ಟ್ ಇಲ್ಲಿ ಫಂಕ್ಷನ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾ ಇತ್ತು. ಹೋದ್ವಿ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು, ಸೂಪರಾಗಿತ್ತು ಮಾತ್ರ ಡೆಕೋರೇಷನ್ನು, ಸಖತ್ತಾಗಿತ್ತು. ನೋಡಿಬಿಟ್ಟು ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಕೇಕ್ ಕಟ್ಟಿಂಗ್ ಎಲ್ಲ ಆಗ್ತಾಯಿದೆ. ಒಂದಲ್ಲ ಎರಡಲ್ಲ ಮೂರು ಮೂರು ಕೇಕ್ ಕಟ್ ಮಾಡಿಸಿದ್ರು. ನೋಡಿ, ಫಸ್ಟ್ನೇದಾಗಕ್ಕೂ ಇದು ಎರಡನೇದು, ಎರಡನೇದು ಕೂಡ ಕಟ್ ಮಾಡಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದರು ಫಂಕ್ಷನ್ನು. ನೋಡಿ, ಇದು ನೆಕ್ಸ್ಟು ಬರೋದು ಮೂರನೇದು. ಮೂರನೇ ಕೇಕ್ ಕಟ್ಟಿಂಗ್ ಮಾಡಿಸ್ತಾರೆ ನೋಡಿ ಫ್ಯಾಮಿಲಿ ಜೊತೆ. ಒಂದು ಎರಡು ಇವರೇ ಅಪ್ಪ ಅಮ್ಮ ಕಟ್ ಮಾಡಿಸಿದ್ರು. ಇದು ಫ್ಯಾಮಿಲಿ ಜೊತೆ. ಇದು ನನ್ನ ಫ್ರೆಂಡಿಂದ ಅಪ್ಪ ಅಮ್ಮ, ಹಾಗೆಯೇ ಅವ್ರ ಅತ್ತೆ ಮಾವ, ಹಾಗೆ ಅವ್ರ ಭಾವ, ಭಾವನ ಹೆಂಡತಿ, ಅವ್ರ ಮಗು ಎಲ್ಲ ಫುಲ್ ಫ್ಯಾಮಿಲಿ ಜೊತೆ ಒಂದು ಕೇಕ್ ಕಟ್ ಮಾಡಿದರು. ತುಂಬಾ ಚೆನ್ನಾಗಿ ಮಾಡಿದರು. ನಮಗೂ ಕೂಡ ಕೇಕ್ ಕೊಟ್ಟರು ತಿನ್ನೋದಕ್ಕೆ ಅಂತ. ಕೇಕು ಮತ್ತು ಅದ್ರ ಜೊತೆ ಮಿಕ್ಸರ್ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಊಟಕ್ಕೆ ಹೋದ್ವಿ. ಗೊತ್ತಲ್ಲ ನಮ್ಮ ಸೈಡ್ ನಾನ್ ವೆಜ್ಜು. ಫಸ್ಟು ಶಾವಿಗೆ, ಚಿಕನ್ ಕುರ್ಮಾ ಎಲ್ಲ ಇತ್ತು, ಪಾಯಸ ಎಲ್ಲ ಇತ್ತು. ಸೆಕೆಂಡ್ ಟ್ರಿಪ್ಪಲ್ಲಿ ಫುಲ್ ಮಟನ್ನು, ಬಿರಿಯಾನಿ ಎಲ್ಲ ಇತ್ತು. ಅಷ್ಟಕ್ಕೆ ಕ್ಲೋಸ್ ಆಯಿತು. ನನಗಂತೂ ಹೊಟ್ಟೆ ಫುಲ್ ಆಯಿತು. ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ನನ್ನ ಮಗನ್ನ ಅಲ್ಲೇ ಸ್ಕೂಲಲ್ಲಿ ಪಿಕಪ್ ಮಾಡ್ಕೊಂಡ್ವಿ. ತುಂಬಾ ಮಳೆ ಇತ್ತು, ಲೇಟ್ ಆಗುತ್ತೆ ಮನೆಗೆ ಹೋಗ್ಬೇಕಾದ್ರೆ ಅಂದ್ಕೊಂಡು ಸ್ವಲ್ಪ ಟೌನಲ್ಲೆಲ್ಲ ಕೆಲಸ ಇತ್ತು ಅಂತ ಮಗನ ಕರ್ಕೊಂಡು ಹೋಗ್ತಾಯಿದ್ವಿ. ಹೋಗ್ತಾ ಹಾಗೆ ದಾರೀಲಿ ಜೋಳ ಸಿಕ್ತು, ಜೋಳನೂ ಕೂಡ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಅದನ್ನ ಅಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಪಾರ್ಸೆಲ್ ತಗೊಂಡು ಮನೇಲಿ ತಿನ್ನೋಣ ಅಂದ್ಕೊಂಡು ತಗೊಂಡು ಬಂದ್ವಿ. ಹಾಗೆ ನಮ್ಮ ಹಸ್ಬೆಂಡು ಬಾಳೆಕಾಯಿ ಕೊಟ್ಟಿದ್ದರು ಬೆಳಗ್ಗೆ, ಅದ್ರದ್ದು ಬಿಲ್ಲೆಲ್ಲ ಹಾಕ್ಸಿರ್ಲಿಲ್ಲ. ಸೊ ನಮ್ಮ ತೋಟದಲ್ಲೇ ಬೆಳೆದಿರೋಂಥ ಬಾಳೆಕಾಯಿ ಇವೆಲ್ಲ ನೋಡಿ. ಅದನ್ನೆಲ್ಲ ಕೊಡ್ತಿರ್ಬೇಕಾದ್ರೆ ಅಂಕಲ್ ಒಬ್ಬರು ಅಲ್ಲಿ ನಿದ್ದೆ ಮಾಡಿದರು. ನನ್ನ ಮಗ ಫುಲ್ಲು ಮಮ್ಮಿ ಮಮ್ಮಿ ಅಲ್ಲಿ ಅಂಕಲ್ ನಿದ್ದೆ ಮಾಡ್ತಾರೆ, ಅದನ್ನ ವೀಡಿಯೋ ಮಾಡು ಅಂತ ಮಾಡಿಸ್ತಿದ್ದ. ಸೊ ನೋಡಿ, ಹಾಗೆ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಇವತ್ತಿನ ವ್ಲಾಗ್ ಇಷ್ಟು. ತುಂಬಾ ಚೆನ್ನಾಗಿತ್ತು, ಬಟ್ ಮಳೆ ಜಾಸ್ತಿ ಇತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಸಿಗೋಣ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಬಾಯ್.